ಇನ್ನು ನಾಳೆ ದೆಹಲಿಯಲ್ಲಿ ಕಾಂಗ್ರೆಸ್ ಶಾಸಕರಿಂದ ಪ್ರತಿಭಟನೆ ನಡೀತಾ ಇರುವಂತಹ ಹಿನ್ನೆಲೆಯಲ್ಲಿ ನಾಳಿನ ಪ್ರತಿಭಟನೆ ಕುರಿತು ರಾಜ್ಯ ಸರ್ಕಾರದಿಂದ ಒಂದು ಜಾಹೀರಾತನ್ನ ಹೊರಡಿಸಲಾಗಿದೆ. ಸೊ ಹಾಗಾಗಿ ಈಗ ಬಿಜೆಪಿ ರಾಜ್ಯಪಾಲ ಗೆಹ್ಲೋಟ್ಗೆ ದೂರು ನೀಡಿದೆ. ಅಂದ್ರೆ ರಾಜ್ಯ ಸರ್ಕಾರ ಇಲ್ಲಿ ತೆರಿಗೆ ಹಣವನ್ನ ದುರ್ಬಳಕೆ ಮಾಡ್ಕೊಳ್ತಾ ಇದೆ ಅಂತ ಹೇಳಿ ರಾಜ್ಯಪಾಲ ಗೆಹ್ಲೋಟ್ಗೆ ಬಿಜೆಪಿ ದೂರು ನೀಡಿದೆ. ಪಿ ರಾಜೀವ್, ಹರತಾಳ್ ಹಾಲಪ್ಪ, ಛಲವಾದಿ ನಾರಾಯಣಸ್ವಾಮಿ ಇವರೆಲ್ಲರೂ ದೂರು ನೀಡಿದ್ದಾರೆ. ರಾಜ್ಯಪಾಲರ ಅನುಪಸ್ಥಿತಿಯಲ್ಲಿ ಕಾರ್ಯದರ್ಶಿಗೆ ಈಗ ದೂರು ಸಲ್ಲಿಕೆ ಆಗಿದೆ. ನೋಡಿ, ಅಲ್ಲಿ ದೃಶ್ಯಗಳಲ್ಲಿ ತಾವು ನೋಡ್ತಾ ಇದ್ದೀರಿ, ಬಿಜೆಪಿ ಸಲ್ಲಿಸಿರುವಂತಹ ಒಂದು ದೂರಿದು. ಕಾಂಗ್ರೆಸ್ ನಾಳೆ ಏನು ಪ್ರತಿಭಟನೆಯನ್ನ ಮಾಡ್ತಾ ಇದೆ, ಅಲ್ಲಿಗೆ ಒಂದು ಜಾಹೀರಾತನ್ನ ಕೊಟ್ಟಿದೆ, ಈ ಥರದ ನಾಳೆ ಪ್ರತಿಭಟನೆ ಇದೆ ಅಂತ ಹೇಳಿ. ಹಾಗೆ ಇವರೆಲ್ಲರನ್ನೂ ಕೂಡ ಕರ್ಕೊಂಡು ಹೋಗಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ ದೆಹಲಿಯಲ್ಲಿ. ಆದರೆ ಇದಕ್ಕೆ ಖರ್ಚಾಗುವಂತಹ ದುಡ್ಡನ್ನ ರಾಜ್ಯ ಸರ್ಕಾರ ಯಾಕೆ ಭರಿಸಬೇಕು ಅನ್ನುವಂಥದ್ರ ಬಗ್ಗೆ ಬಿಜೆಪಿ ತಕರಾರೆತ್ತಿದೆ. ನೋಡಿ, ಇದೇ ಆ್ಯಡ್ ತಾವು ಗಮನಿಸ್ಬೋದು. ಇವತ್ತು ಪೇಪರ್ನಲ್ಲಿ ಎಲ್ಲ ಕಡೆನೂ ಕೂಡ ಇದೆ ಈ ಥರದೊಂದು ಆ್ಯಡ್. ಸೊ ಇದರಲ್ಲಿ ಎಷ್ಟು ಹಣ ನಮಗೆ ಬರಬೇಕು, ಎಷ್ಟು ಹಣ ಕೇಂದ್ರ ನಮಗೆ ಮೋಸ ಮಾಡ್ತಾ ಇದೆ ಅನ್ನುವಂಥದ್ರ ಬಗ್ಗೆ ಒಂದು ಆ್ಯಡನ್ನು ಕೊಟ್ಟಿರುವಂಥದ್ದು, ಒಂದು ವಿವರವಾದಂಥ ಒಂದು ಜಾಹೀರಾತಿದು. ಈ ಕಾಂಗ್ರೆಸ್ ಮಾಡಿರುವಂಥ ಒಂದು ಆ್ಯಡ್ ಏನಿದೆಯಲ್ಲ, ಇದನ್ನ ರಾಜ್ಯ ಸರ್ಕಾರದ ಹಣದಿಂದ ಇವರು ಮಾಡ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಒಂದು ಆರೋಪವನ್ನು ಬಿಜೆಪಿ ಮಾಡ್ತಾ ಇದೆ. ಈಗ ಇದ್ರ ಬಗ್ಗೆ ಈಗಾಗಲೇ ರಾಜ್ಯಪಾಲರಿಗೆ ದೂರನ್ನು ಕೂಡ ಕೊಟ್ಟಿದ್ದಾರೆ.